ಕಿತ್ಕೊಳ್ಳಿ ಅದು. ಹಾಂ, ಇದು ಹಣ್ಣಾಗ್ತದೆ.
ಸೊ ಇದು
ಇದು ಎಗ್ ಫ್ರೂಟ್ ಅಂತ, ಎಗ್ ಫ್ರೂಟ್ ಅಂತ, ಮೊಟ್ಟೆ ಹಣ್ಣು ಅಂತ ಹೇಳ್ಬೋದು.
ಎಗ್ ಫ್ರೂಟ್ ಅಂತ, ಮೊಟ್ಟೆ ಹಣ್ಣು. ಹಾಂ ಹಾಂ,
ಇದು ಹೆಂಗಿರುತ್ತೆ ಅಂದರೆ ಒಳಗಡೆ ನಿಮಗೆ ಎಲ್ಲೋ ಪಲ್ಪ್ ಇರುತ್ತೆ, ಬಹಳ ಸಿಟ ಐಸ್ ಕ್ರೀಮ್ ಇದ್ದಂಗೆ ಇರುತ್ತೆ ಹಣ್ಣಾದಮೇಲೆ.
ಪಲ್ಪ್ ಇರುತ್ತೆ. ಓಕೆ
ಹಣ್ಣಾಗಬೇಕು ಅಂದರೆ ಇದು ಒಂದು ಸ್ವಲ್ಪ ಸಾಫ್ಟ್ ಆಗಬೇಕು.
ಓಕೆ, ಇಡಬೇಕಿನ್ನು.
ಇದರ ಮೇಲೆ ಕಪ್ಪಾದರೂ ಪರವಾಗಿಲ್ಲ, ಬಟ್ ಸಾಫ್ಟ್ ಆಗ್ಬೋದು, ಸ್ಕಿನ್ ಸಮೇತ ತಿನ್ನಬಹುದು.
ಹಾಂ ಹಾಂ, ಓ ಹೌದು. ಎಷ್ಟು ಥರದ ಹಣ್ಣುಗಳು ಇದೆ ವಿದೇಶಿ ಹಣ್ಣುಗಳು?
ಬರಲ್ಲ. ಹಣ್ಣು ಇವತ್ತು ಸರ್ ಹೆಚ್ಚು ಕಮ್ಮಿ ಒಂದು 56 57 ತಳಿ ಇದೆ ನನ್ನ ಹತ್ರ ಸದ್ಯದ ಪರಿಸ್ಥಿತಿನಲ್ಲಿ.
ಓಕೆ, ಕೋಟೆಗೆರೆ ಫಾರ್ಮಲ್ಲಿ ಶೇಷು ಅವರು ಬೆಳೀತಿರೋದು 56 ವಿದೇಶಿ ತಳಿಯ ಹಣ್ಣುಗಳನ್ನ ಬೆಳೀತಿದ್ದೀರಾ.
ಹಾಂ, ವಿಶೇಷ ತಳಿಗಳೇ.
ಇದು ಈ ತೋಟಗಳು?
ಈ ತೋಟದಲ್ಲಿ ನಿಮಗೆ ಹೇಳಿದ್ನಲ್ಲ, ನನಗೆ ಎಲ್ಲ ವಿವಿಧ ದೇಶದ್ದು ವಿವಿಧ ಜಾತಿ ಹಣ್ಣುಗಳಿದೆ ಅಂತಂದ್ಬಿಟ್ಟು ಈ ತೋಟದಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ದೀನಿ.
ಹಾಂ ಹಾಂ,
ವರ್ಷದಲ್ಲಿ ಎಲ್ಲ ಕಾಲದಲ್ಲೂ ಸಿಗುತ್ತೆ.
ಸಿಗುತ್ತೆ.
ಇದು ವೈಟ್ ಸಪೋಟ ಅಂತ, ಇದು ಒಂದು, ಹೌದು ಸರ್, ಬಿಳಿ ಸಪೋಟ.
ಬಿಳಿ ಸಪೋಟ.
ಇದು ಒಂದು ವಿದೇಶಿ ತಳಿನೇ. ಈಗ ಹೂ ಬಿಡ್ತದೆ ಇನ್ನೇನು.
ಓ, ಇದು ವಿದೇಶಿದ
ಈ ಬೇಸಿಗೆ ಕಾಲದಲ್ಲಿ ಮಾತ್ರ ಹಣ್ಣು ಬರ್ತದೆ ಇದರಲ್ಲಿ. ಇದು ಅಬಿಯು ಅಂತಂದ್ಬಿಟ್ಟು ಒಂದು ಹೊಸದು ವಿದೇಶಿ ತಳಿ ಇದು.
ಯಾವುದು ಸರ್?
ಸೊ ಇದು ಗುಜರಾತದು ನೇರಳೆ ಗಿಡ, ಗುಜರಾತಿಂದ ತಂದಿದ್ದು ನಾನು.
ಹಾಂ,
ಗಿಡ ತುಂಬ ಹೂ ಬಿಡುತ್ತೆ, ಕೊಡುತ್ತೆ, ಕಾಯಿ ಬಿಡ್ತದೆ, ಆಲ್ಟರ್ನೇಟಿವ್ ಇಯರ್ಸ್.
ಇದು ಈ ತೋಟಗಳು?
ಈ ತೋಟದಲ್ಲಿ ನಿಮಗೆ ಹೇಳಿದ್ನಲ್ಲ, ನನಗೆ ಎಲ್ಲ ವಿವಿಧ ದೇಶದ್ದು ವಿವಿಧ ಜಾತಿ ಹಣ್ಣುಗಳಿದೆ ಅಂತಂದ್ಬಿಟ್ಟು ಈ ತೋಟದಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ದೀನಿ.
ಹಾಂ, ಓಕೆ
ಮೋಸ್ಟ್ಲಿ ತುಂಬ ಗಿಡಗಳಿವೆ, ಒಂದೊಂದೇ ನೋಡ್ಕೊಂಡು ಹೋಗಬೇಕು ಅಂತಂದರೆ ನಿಮಗೆ ಅಟ್ಲೀಸ್ಟ್ ಒಂದು 4-5 ಅವರ್ಸ್ ಅಂತೂ ಆಗತ್ತೆ.
ಓಕೆ ಓಕೆ, ಸುಮ್ಮನೆ ಹಂಗೆ ಹೇಳ್ಕೊಂಡು ಹೋಗ್ಬಿಡಿ.
ಓಕೆ, ಬ್ರೀಫಾಗಿ ಹೇಳ್ಕೊಂಡು ಹೋಗ್ತೇನೆ ಬನ್ನಿ. ಸೊ ಇದು ಒಂದು ಮಲ್ಬರಿ, ತಿನ್ನುವಂಥ ಮಲ್ಬರಿ ಹಣ್ಣು. ಸೊ it will, ಹುಡುಗರು ತಿನ್ಕೊಂಬಿಟ್ಟಿದ್ದಾರೆ. ಇಷ್ಟಿಷ್ಟು ದೊಡ್ಡದಾಗ್ತದೆ, ಬಹಳ ಸ್ವೀಟಾಗಿರ್ತದೆ ಹಣ್ಣು.
ಹೌದಾ?
ಹಾಂ, ಕೆಂಪಿದ್ರೆ ತೊಗೊಳ್ಳಿ, ಟೇಸ್ಟ್ ಮಾಡಿ.
ಇದಿದೆಯಲ್ಲ ಕೆಂಪುದು.
ಹಾಂ, you are lucky then. ಯಾವ ನೋಡಿದ ತಕ್ಷಣ ತಿಂದ್ಬಿಡ್ತಾರೆ ಜನ. ಸೊ ಇದು ಒಂದು ಆಸ್ಟ್ರೇಲಿಯನ್ದು ವೆರೈಟಿ. ಇದರಲ್ಲಿ ಇಲ್ಲ, ಇನ್ನು ಬಂದು ಎಲ್ಲ ತಿಂದ್ಬಿಟ್ಟಿದ್ದಾರೆ.
ಹ್ಞೂ
ಇದು ಅಂಜೂರ ರೆಗ್ಯುಲರು. ಸೊ ಇದು ಚೈನಾದ ಒಂದು ಕಿತ್ತಳೆ ಗಿಡ.
ಹ್ಞೂ ಹ್ಞೂ,
ಹಾಂ, ಇದು ಒಂದು ಕ್ಯಾಟ್ಸೈ ಅಂತಂದ್ಬಿಟ್ಟು ಒಂದು ಹಣ್ಣಿನ ಗಿಡ ಸರ್, ಕ್ಯಾಟೈ ಅಂತ.
ಕ್ಯಾಟಾಯಿ. ಓಕೆ
ಸೊ ನೋಡಿ, ಅದು ಒಂದು ವಿದೇಶಿ ತಳಿ ಹಣ್ಣು, ವೆಲ್ವೆಟ್ ಆ್ಯಪಲ್ ಅಂತ.
ಓಕೆ,
ಓಕೆ, ಸೊ ಇದು ಮೆಕಡಮಿಯಾ ನಟ್ಸ್ ಅಂತ ಕೇಳಿದ್ದೀರಾ, ಅದು ಇದು.
ಇಲ್ಲ. ಓಕೆ,
ಸೊ ಇದು ಅಷ್ಟೇ ನೋಡಿ, ಇದು ಹೂ ಬಿಡ್ತದೆ, ಈ ಹಣ್ಣಾಗ್ತದೆ. ಇದಕ್ಕೆ ಎಲ್ಲ ಒಂದೆರಡು ಮೂರು ಇತ್ತು, ಬಿದ್ದೋಗಿದೆ, ಉದುರೋಗಿದೆ.
ಹ್ಞೂ, ಹಾಂ,
ಬಿಳಿ ಹಣ್ಣು ಬರ್ತದೆ ಸಣ್ಣ ಸಣ್ಣಕ್ಕೆ, ಬಟ್ ಚೆನ್ನಾಗಿರುತ್ತೆ, ಒಳ್ಳೆ ಸುವಾಸನೆ ಇರ್ತದೆ.
ಓಕೆ ಓಕೆ, ಹ್ಞೂ ಹ್ಞೂ,
ಇದು ಆ್ಯಪಲ್ ಟ್ರೀ ಹೂ ಬಿಟ್ಟಿದೆ.
ಓಕೆ,
ಓಕೆ, ಸೊ ಇದು ಐಸ್ ಕ್ರೀಮ್ ಬೀನ್ಸ್ ಅಂತ
ಐಸ್ ಕ್ರೀಮ್ ಬೀನ್ಸ್ ಅಂತ.
ಒಂದು ಮರ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ,
ಇದರಲ್ಲಿ ಕತ್ತಿಕಾಯಿ ಬರ್ತದಲ್ಲ ನಮ್ಮದು, ಅದೇ ಥರ ಒಂದಿಷ್ಟುಷ್ಟು ಬರ್ತದೆ. ಅದರ ಒಳಗಡೆ ನಿಮಗೆ ಓಪನ್ ಮಾಡಿದಾಗ ನಿಮ್ಮ ಶುಗರ್ ಕ್ಯಾಂಡಿ ನೋಡ್ತೀವಲ್ಲ, ಕ್ಯಾಂಟ್, ಅದೇ ಥರ ಒಂದು ಲೇಯರ್ ಇರುತ್ತೆ, ಎರಡು ಲೇಯರು.
ಹೌದು ಹೌದು. ಓಹೋ,
ಆ ಎರಡು ಲೇಯರು ನಿಮ್ಗೆ ತಿಂದರೆ ಐಸ್ ಕ್ರೀಮ್ ತಿಂದಂಗೆ ಇರುತ್ತೆ. ನಮ್ಮದು ವೆನಿಲಾ ಐಸ್ ಕ್ರೀಮ್ ತಿಂದರೆ ಹೇಗಿರುತ್ತೋ ಹಾಗೆ. ಓಕೆ, ಸೊ ಇದೊಂದು ಆಸ್ಟ್ರೇಲಿಯಾ ತಳಿ ಸೀಬೆ ನೋಡಿ, ಇದು ಈಗಲೇ ಹೂ ಬಿಟ್ಟು ಕಾಯಿ ಬಿಟ್ಟಿದೆ ಸೀಬೆಗೆ, ಆಸ್ಟ್ರೇಲಿಯನ್ ವೆರೈಟಿ ಇದು.
ಅದು ಓ ಸೀಬೆ.
ಏನು ಹೇಳ್ತೀವಿ ಅಂತಂದರೆ ಸ್ಟ್ರಾಬೆರಿ, ಆಸ್ಟ್ರೇಲಿಯನ್ ಸ್ಟ್ರಾಬೆರಿ ಗೋವಾ ಅಂತ ಹೇಳ್ತಾರೆ. ಇದು ಮಲೇನ್ ಆಪಲ್.
ಹಾಂ, ಚಿಕ್ಕ ಚಿಕ್ಕ ಗಿಡದಲ್ಲಿ ಈ ಥರದೆಲ್ಲ ಸಿಕ್ಬಿಡ್ತಾ ಸರ್?
ಹೌದು ಸರ್, ಹೌದು ಸರ್. ಓಕೆ, ವಿದೇಶಿ ತಳಿ.
ವಿದೇಶಿ ತಳಿನಾ? ಇಲ್ಲಿರೋದೆಲ್ಲ ಆಲ್ಮೋಸ್ಟ್ ವಿದೇಶಿ ತಳಿ ಅನ್ಕೋತೀನಿ.
ಹೌದು ಸರ್. ಇದು ಜಂಬೋ ತಳಿ, ಜಂಬೋ ಆಪಲ್ ಅಂತ.
ಹ್ಞೂ,
ಇದು ಇದು ಇಂಥದ್ದು ಬ್ಲೂಬೆರಿ ಇದು.
ಓಕೆ.
ನೋಡಿ, ಅದೇ ರೆಡ್ ಸಪೋಟ ಅಂತ ಹೇಳಿದ್ನಲ್ಲ, this is red sapota. ಆ ಗಿಡ ಇದೆ ನೋಡಿ, ಅದು ರೆಡ್ ಸಪೋಟ.
ಹ್ಞೂ,
ಇದೊಂದು ವಿದೇಶಿ ತಳಿ ಇದು. ಇಂಥದ್ದು ಏನು ಹೇಳ್ತೀರಿ, ಸೀತಾಫಲ. ಬನ್ನಿ, ಇದು ಒಂದು 2-2 kg ಆಗುತ್ತೆ ಒಂದೊಂದು ಹಣ್ಣು. ನೆಕ್ಸ್ಟ್ ಇಯರ್ ಹಣ್ಣು ಬರ್ತದೆ ಇದರಲ್ಲಿ.
ಹೌದಾ?
ಹಾಂ, next year you will get the fruit.
Super sir.
Okay, ಬನ್ನಿ ಮಾವಿನ ಗಿಡಗಳು ತೋರಿಸ್ತಾನೆ. ಇದು ನೂರು ಜಹಾನ್ ಅಂತಂದ್ಬಿಟ್ಟು ಒಂದು ಮಾವಿನ ಗಿಡ.
ಮಾವಿನಕಾಯಿನ?
ಮಾವಿನಕಾಯಿ ಒಂದು 4 kg ಬರುತ್ತೆ ಒಂದು ಹಣ್ಣು, ನೂರು ಜಹಾನ್ ಅಂತ.
ಅಯ್ಯೋ, ಇನ್ನು ಸ್ವಲ್ಪ ದೊಡ್ಡದಾಗಿತ್ತು ಅದು.
ಈ ಲಾಸ್ಟ್ ಟೈಮ್ ಬರ್ತಿತ್ತು, ನಾನೇ ಕಿತ್ತು ಹಾಕಿದೆ.
ಹಾಂ ಹಾಂ,
ಈ ಸರಿ ಒಂದು ಬಿಡೋಣ ಅಂತ. ಓಕೆ, ಹೌದು, ನೋಡೋಕ್ಕಾರ ಇರಲಿ ಅಂತ.
ಒಂದರ ನೋಡಕ್ಕಾರ ಇಲ್ಲಿ.
ಅದು ಇದು ನಿಮಗೆ ಏನು ಹೇಳ್ತೀರಿ ಅದಕ್ಕೆ, ಕೊಕೊನಟ್ ಮ್ಯಾಂಗೋ ಅಂತ ಹೇಳ್ತಾರೆ.
ಓಕೆ.
ಈ ಕೊಕೊನಟ್ ಥರನೇ ಸೈಜ್ ಇರ್ತದೆ, ಕೊಕೊನಟ್ ಥರನೇ ಇರುತ್ತೆ.
ಹ್ಞೂ
ಹಣ್ಣಾದಾಗಲೂ ಕೊಕೊನಟ್ ಥರ ಇರುತ್ತೆ, ಕಾಯಾದರೂ ಕೊಕೊನಟ್ ಥರ ಇರುತ್ತೆ.
ಹ್ಞೂ
ಸೊ these ಇಲ್ಲಿರೋ ಲೈನಲ್ಲಿರೋದೆಲ್ಲನೂ ಬೇರೆ ಬೇರೆ ವಿದೇಶಿ ತಳಿಗಳ ಮ್ಯಾಂಗೋ. ಬನಾನಾ ಮ್ಯಾಂಗೋ ಇದೆ, ಆಸ್ಟಿನ್ ಇದೆ, ರೆಡ್ ತೈವಾನ್ ರೆಡ್ ಇದೆ, ಆಮೇಲೆ ಬ್ಲೂ ಮ್ಯಾಂಗೋ ಇದೆ.
ಹ್ಞೂ, ಓಕೆ, ಫೈನ್ ಸರ್. ಹಾಂ, ಓಕೆ
ಆ ಥರ ಒಂದು 30 ವೆರೈಟಿ ಇದೆ.
ಓಕೆ ಸರ್, ಇವಾಗ ವಿದೇಶಿ ಹಣ್ಣುಗಳು ಎಲ್ಲ ನೆಲದಲ್ಲೂ ಬೆಳೆಯುತ್ತಾ ಅಂತ?
ನೋಡಿ, ಇಷ್ಟು ಚೆನ್ನಾಗಿ ಬೆಳೆದಿದೆ.
ಓಕೆ.
ಇದೊಂದು ಗಿಡ. ಇದು ಕೆಂಪು ನಿಂಬೆಹಣ್ಣು, ರೆಡ್.
ಹ್ಞೂ ಹಾಂ, ಇದು
ಆಚೆ ಕಡೆನೂ ರೆಡ್ ಇರುತ್ತೆ, ಹೌದು, ಒಳಗಡೆನೂ ರೆಡ್ ಇರುತ್ತೆ.
ಹ್ಞೂ,
ಜ್ಯೂಸ್ ಕಿಂಡಿದ್ರೆ ರೆಡ್ ಇರುತ್ತೆ.
ಓ ಪರವಾಗಿಲ್ಲ ಸರ್, ಅದು ಬಂದಾಗೆಲ್ಲ ನೋಡ್ಬೇಕಂದ್ರೆ.
<laughs> ಸೊ ಇದು ಅಡಿಕೆ ಗಿಡಗಳು ಬಿಡಿ, ನಿಮಗೆ ಗೊತ್ತಿರೋ.
ಓಕೆ ಸರ್, ನುಗ್ಗೆಕಾಯಿ ಏನು ಸರ್ ಅಷ್ಟು ದಪ್ಪ ದಪ್ಪ ಇದೆ?
ಇದು ಬೀಜ ಬಿಟ್ಟಿರೋದು ಸರ್.
ಹೌದಾ?
ಹಾಂ, ಸೊ ಇದು ಅಷ್ಟೇ ರೆಡ್ this thing. ಇದು ಒಂದು ಚೆರಿ.
ಸರಿ.
ಹಾಂ, ಇದನ್ನು ನೀವು ಬೇಕ್ರಿ ಚೆರಿ ಅಂತ ಹೇಳ್ತೇವೆ. ಇದಲ್ಲ, ಇದು ಕಿತ್ತಳೆ ಹಣ್ಣು ಇದು.
ಹಾಂ, ಕಿತ್ಲೆ.
ಹಾಂ, ಆರೆಂಜ್. ಇದು ಬೇಕ್ರಿ ಚೆರಿ.
ಓಕೆ.
ಇದು ನಮ್ಮನ್ನ ಕವಳೆಕಾಯಿ ಅಂತ ಹೇಳ್ತೀವಲ್ಲ, ಗೊತ್ತಾ ಸರ್ ನಿಮಗೆ?
ಹಾಂ,
ಹಳ್ಳಿಯವ್ರಿಗೆಲ್ಲರಿಗೂ ಗೊತ್ತು ಕವಳೆಕಾಯಿ ಅಂತ.
ಹೌದಾ?
ನೋಡಿ, ಇದು ಎಲ್ಲೋ ಎಲ್ಲ ಕಿತ್ಬಿಟ್ಟಿದ್ದಾನೆ ಅಂತ ಕಾಣಿಸುತ್ತೆ. ನಿನ್ನೆ ಯಾರಿಗೋ ಕಿತ್ತು ಕೊಟ್ಟರು. ಹಾಂ, ನೋಡಿ, ಆ ಥರ ಇರುತ್ತೆ. ಬಟ್ ಹುಳಿ ಅಂದರೆ ಹುಳಿ, ಬಹಳ ಹುಳಿ.
ಹಾಂ ಹಾಂ
ಇದು ಹಣ್ಣಾಗಿದೆ ತುಂಬ, ಆದರೂ ಹುಳಿ. ಬಟ್ ಔಷಧಿ ಗುಣ ತುಂಬ ಇರುತ್ತೆ.
ಹೌದು ಹೌದು, ತೀರಾ ಹುಳಿ.
ಹಾಂ, ತೀರಾ ಹುಳಿ ನೋಡಿ, ಈ ಥರ ಇರುತ್ತೆ ನೋಡಿ, ಈ ಥರ ಇರುತ್ತೆ.
ತೋರ್ಸಂಗೆ ಕ್ಲೋಸ್.
ಇದನ್ನು ನಾವು ಕವಳೆಕಾಯಿ ಅಂತಲೂ ಕರಿತೀವಿ.
ಹ್ಞೂ ಹಾಂ ಸರ್.
ಉಪ್ಪಿನಕಾಯಿ ಹಾಕೋಕ್ಕೆ ಭಾಳ ಚೆನ್ನಾಗಿರುತ್ತೆ. ಸಾರು ಮಾಡಿಬಿಟ್ರೆ ಇದರಲ್ಲಿ ಅಮೃತ.
ಹಾಂ ಹೌದಾ?
ಹಾಂ, 4-5 ಹಾಕ್ಬಿಟ್ಟು ಸಾರು ಮಾಡಿಬಿಟ್ಟಿರಿ, ತಿಳಿ ಸಾರು ಎಂಥ ಚೆನ್ನಾಗಿರುತ್ತೆ ಅಂತೀರಾ?
ಓಕೆ, ಹಂಗಾರೆ ಮನೆ ತೊಗೊಂಡೋಗ್ತೀನಿ ಸರ್ ಇದು.
ಅಯ್ಯೋ ತಗೊಳ್ಳಿ ಸರ್, ಇನ್ನೊಂದು 4-5 ತೊಗೊಂಡೋಗಿ ಸರ್, ಸಾರು ಮಾಡಿ ಸರ್. ಇದನ್ನ ಬೇಯಿಸ್ಬಿಡಿ, ಕಿವುಚ್ಬಿಡಿ. ನೀವು ರೆಗ್ಯುಲರ್ ಸಾರು ಮಾಡ್ತೀರಲ್ಲ ಹಾಗೆ ಒಗ್ಗರಣೆ ಹಾಕೊಂಡು ಮಾಡಿಬಿಟ್ರೆ ಬೊಂಬಾಟ್.
ಹ್ಞೂ ಹಾಂ
ಹಾಲಿರೋ ಇದೆಲ್ಲ ಏನಿದೆ ಅಂದರೆ ಅದಕ್ಕೆ ಜಾಸ್ತಿ ಔಷಧಿ ಮೆಡಿಸಿನ್ ವ್ಯಾಲ್ಯೂ ಇರುತ್ತೆ.
ಓಕೆ.
ಹಾಂ, ನಿಮ್ಮ ಹಾಲಿರೋದು ಯಾವುದೇ ಪದಾರ್ಥ ಉಪಯೋಗಿಸಿ, it contains lot of medicinal value.
ಹಾಂ ಹೌದಾ?
ಹ್ಞೂ,
ಇದ್ರ ಕಲರ್ ನೋಡಿ ಸರ್, ಭಗವಂತ ಹೆಂಗೆ ಕೊಟ್ಟಿದ್ದಾನೆ ಈ ಬಣ್ಣಗಳು.
ಹೆಂಗೆ ನೋಡಿ, 3 ಥರ ಕಲರ್ ಬರುತ್ತೆ. ಹಸಿರು ಇರುತ್ತೆ, ಕೆಂಪಾಗುತ್ತೆ, ಆಮೇಲೆ ಕಪ್ಪಾಗುತ್ತೆ ಲಾಸ್ಟಲ್ಲಿ. ನೋಡಿ, ಇದೆಲ್ಲನೂ ಬೇರೆ ವಿದೇಶಿ ತಳಿಗಳ ಮಾವಿನ ಗಿಡಗಳು. ಸೊ ಒಂದು 40 ವೆರೈಟಿ ಇದೆ ಇದರಲ್ಲಿ. I have one around 40 variety ಇದೆ ಸರ್ ಮ್ಯಾಂಗೋನೇ.
ಓ
ಓಕೆನಾ? ಇದು ಅಷ್ಟೇ, ಇದು ಒಂದು ವಿದೇಶಿ ಇದರದ್ದು ಇದು ಇಂಥದ್ದು ನೋಡಿ, ಅಲ್ಲಿ ಎಷ್ಟು ಉದ್ದುದ್ದಕ್ಕೆ ಬರ್ತದೆ ಇದು ಮಲ್ಬರಿ.
ಓಕೆ.
ಹಣ್ಣಾಗಿಲ್ಲ.
ಹಾಂ, ಆಮೇಲೆ ಬರ್ರಿ. ಅಲ್ಲಿ ರೆಡ್ಗಿತ್ತು, ಇದು ಉದ್ದಕ್ಕಾಗತ್ತೆ.
ಹಾಂ, ಇಲ್ಲ, ಇದು ಉದ್ದಕ್ಕಾಗತ್ತೆ, ಇಷ್ಟುದ್ದ ಬರ್ತದೆ. ಹಾಂ, ಇಷ್ಟುದ್ದ ಬರ್ತದೆ ಇದು. ಇದು ಅದು ಎರಡೂ ಆಸ್ಟ್ರೇಲಿಯನ್ ತಳಿ ಇದು. ನಮ್ಮಲ್ಲಿ ಈ ಗಜನಿಂಬೆ ಇದೆ, ಇದು ಗಜನಿಂಬೆ ಅದು.
ಅದು
ಹ್ಞೂ ಸರ್, ಇದು ಬ್ಲ್ಯಾಕ್ ಸಪೋಟೆ ಅಂತ ಅಂದ್ಬಿಟ್ಟು.
ಇದು
ಹಾಂ, ಇದೊಂದು ಸ್ಪೆಷಲ್ ಹಣ್ಣು ಸರ್ ಇದು. ಇದು ಹೆಂಗೆ ಅಂತಂದರೆ ನೀವು ಹಣ್ಣನ್ನು ಓಪನ್ ಮಾಡ್ಕೊಂಡು ತಿಂತು ಅಂದರೆ ನೀವು ಸ್ಪೂನ್ ತೊಗೊಂಡು ಆರಾಮಾಗಿ ತಿನ್ಬೋದು, ನಿಮಗೆ ಚಾಕ್ಲೇಟ್ ಪುಡಿಂಗ್ ತಿಂದಂಗೆ ಇದು ಅಷ್ಟು ಚೆನ್ನಾಗಿರುತ್ತೆ.
ಹ್ಞೂ ಓಕೆ. ಹಾಂ ಹಾಂ, ಎಷ್ಟು ಚೆನ್ನಾಗಿರುತ್ತೆ.
ಇದು ಲಿಪೋಟೆ ಅಂತ ಅಂದ್ಬಿಟ್ಟು ಒಂದು ಹಣ್ಣಿನ ಗಿಡ.
ಹಾಂ.
ಸೊ ಇದರಲ್ಲಿ ಟ್ರಂಕ್ಸ್ನಲ್ಲೆಲ್ಲ ಹಣ್ಣು ಬೀಳುತ್ತೆ.
ಓಹೋ,
ಇಲ್ಲಿ ಹೂಗಳು ಬಂದು it starts giving you flowers, fruits.
Super sir.
So ಇದು ನಮ್ಮ ಡ್ರ್ಯಾಗನ್ ಫ್ರೂಟು.
ಹಾಂ,
ಇದು ಪರ್ಸಿಮಾನ್ ಅಂತಂದ್ಬಿಟ್ಟು ಒಂದು ಗಿಡ.
ಏನು ಸರ್?
ಇದು ಪರ್ಸಿಮಾನ್ ಅಂತಂದ್ಬಿಟ್ಟು ಒಂದು ವೆರೈಟಿ ಆಫ್ ಫ್ರೂಟ್.
ಹಾಂ ಹಾಂ, ಓಕೆ.
ಇದು 2 ವರ್ಷಕ್ಕೆ ಬರ್ತದೆ ಹಣ್ಣು.
ಓ
ಅದೇ ನೀವು ಎಗ್ ಫ್ರೂಟ್ ನೋಡಿದ್ರಲ್ಲ ಅದೇ ಥರ ಇರುತ್ತೆ. ಬಟ್ ತಿನ್ನಲಿಕ್ಕೆ ನಮ್ಮ ಎಳ್ನೀರು, ಗಂಜಿ ಎಳ್ನೀರು ತಿಂತೀವಲ್ಲ ಹಾಗಿರುತ್ತೆ, ಸ್ವೀಟ್ ಜಾಸ್ತಿ ಇರುತ್ತೆ.
ಹಾಂ ಹಾಂ. ಓ ಸೂಪರ್ ಸರ್.
ಇದು ಗಂಜಿ ನಿಂಬೆ.
ಗಜನಿಂಬೆ
ಇದು ಯಾವಾಗಲೂ ಇರ್ತದೆ ಸರ್ ನಮ್ಮ ಹಣ್ಣು, ಯಾವಾಗಲೂ ಬಿಡುತ್ತೆ.
ಯಾವಾಗಲೂ ಬಿಡುತ್ತೆ ಇದು.
ತೆಗೆದೇ ಸರ್ ಅದು
ಎಲ್ರಿಗೂ ಸಿಗಲ್ಲ ಅದು. ಸೂಪರ್
ಸೂಪರಾಗಿದೆ ನೋಡಿ.
ಗಜನಿಂಬೆ. ಓಕೆ ಸರ್, ಈಗ ಎಲ್ಲ ನೆಲದಲ್ಲೂ ಎಲ್ಲ ಮಣ್ಣಲ್ಲೂ ಕೂಡ ವಿದೇಶಿ ತಳಿ ಬೆಳೆಯುತ್ತೆ ಅಂತ ಹೇಳ್ತೀರಾ?
ಸೊ ಹಾಂ ಹೇಳಿ ಸರ್. ಇಲ್ಲ, ಸೆಲೆಕ್ಟೆಡ್ ಬೆಳೆಯುತ್ತೆ ಸರ್, ಕೆಲವು ಬೆಳೆಯಲ್ಲ.
ಹಾಂ
ಕೆಲವು ಏನಾಗುತ್ತೆ ಅಂತಂದರೆ ನೀವು ಶೀತಕಾಲದಲ್ಲಿ ಶೀತ ವಾತಾವರಣ ತಗೊಂಬಂದ್ಬಿಟ್ಟು ಬಿಸಿಲಲ್ಲಿ ಬಿಟ್ಟರೆ ಬೆಳೆಯಲ್ಲ.
ಹಾಂ,
ಇದೆಲ್ಲ ನಮ್ಮ ಈ ಮೆಡಿಟೇರಿಯನ್ ಹವಾಗುಣ ಇದೆ ನೋಡಿ, ವಾತಾವರಣದಲ್ಲಿ ಬೆಳೆಯುತ್ತೆ ಸರ್.
ವಾತಾವರಣದೆಲ್ಲ ಬೆಳೆಯುತ್ತೆ. ಎಷ್ಟು ಥರದ ಹಣ್ಣುಗಳು ಇದೆ ವಿದೇಶಿ ಹಣ್ಣುಗಳು?
ಹಣ್ಣು ಇವತ್ತು ಸರ್ ಹೆಚ್ಚು ಕಮ್ಮಿ ಒಂದು 56, 57 ತಳಿ ಇದೆ ನನ್ನ ಹತ್ರ ಸದ್ಯದ ಪರಿಸ್ಥಿತಿನಲ್ಲಿ.
ಓಕೆ, ಕೋಟೆಗೆರೆ ಫಾರ್ಮಲ್ಲಿ ಶೇಷು ಅವರು ಬೆಳೀತಿರೋದು 56 ವಿದೇಶಿ ತಳಿಯ ಹಣ್ಣುಗಳನ್ನ ಬೆಳೀತಿದ್ದೀರಾ.
ಹಾಂ, ವಿದೇಶಿ ತಳಿಗಳು ಬೆಳೀತಾ ಇದೆ ಸರ್, ಸದ್ಯದ ಪರಿಸ್ಥಿತಿಯಲ್ಲಿ ಬೆಳೀತಾ ಇದೆ.
ಓಕೆ.
ಸೊ ಗಿಡಗಳು ಬರ್ತದೆ, ಕೆಲವು ಹಣ್ಣು ಬಿಡ್ತಾ ಇದೆ, ಕೆಲವು ಇವತ್ತು ಹಾಕ್ಕೊಂಡಿರೋದಿದೆ.
ಹ್ಞೂ
ಇದು ಟ್ಯಾಂಗ್ರೀನ್ ಅಂತ ಹೇಳ್ತಾರೆ. ಮಕ್ಕಳು ಅಲ್ಲಿ ಸ್ಕೂಲ್ ಮಕ್ಕಳು ಇವತ್ತೂ ಈ ಕಟ್ ಮಾಡಿಬಿಟ್ಟು ಉಪ್ಪು ಮೆಣಸಿನ ಪುಡಿ ಹಾಕೊಂಡು ನೆಕ್ತಾರೆ ಸರ್ ಸ್ಕೂಲ್ ಮುಂದ್ಗಡೆ.
ಹ್ಞೂ ಹಾಂ ಬಿಟ್ಟೋಯ್ತು.
ನಮ್ಮಲ್ಲಿ ಬಿಟ್ಟು ಹೋಯ್ತು ಅದು. ಹಾಂ, ಇದನ್ನು ಈ ಹಣ್ಣನ್ನು ನಾನು ಹಾಗೆ ತೊಗೊಂಡು ನೆಕ್ಬಿಟ್ಟು ಒಂದು 4 ಬೀಜ ಜೇಬ್ನಲ್ಲಿ ಹಾಕೊಂಡ್ಬಂದಿದ್ದು ಇದರಲ್ಲಿ.
ಓಕೆ, ಮೇಲ್ಗಡೆ ಒಂದು ಬಿಟ್ಟಿದೆ ಸರ್.
ಹೌದು ಸರ್, ಅದು ಬಿಟ್ಟಿದೆ, ತುಂಬ ಮೇಲಿದೆ ಅದು. ಸಿಕ್ಕದಿದ್ರೆ ನೋಡಿ, ಮುಳ್ಳಿದೆ, ಜೋಪಾನ ಅಷ್ಟೆ.
ಬರುತ್ತೆ ಮೂಸಂಬಿ ಅಂತಾರಲ್ಲ.
ಎಲ್ಲ ಮೋಸಂಬಿ ಅಲ್ಲ ಸರ್, ಇದು ಟ್ಯಾಂಗ್ರೀನ್ ಅಂತ ಅಂದ್ಬಿಟ್ಟು ಇದೊಂದು ಬೇರೆ ಮೋಸಂಬಿಗೆ ಅಂತಲ್ಲ. ಬನ್ನಿ ಸರ್, ಇದೊಂದು ಹೊಸ ತಳಿ ನೀವು ನೋಡಿಲ್ಲ. ಬಿಳಿ ಸಪೋಟ, ಬಿಳಿ ನೇರಳೆ ಇದು.
ಹಾಂ, okay, ಹಣ್ಣಾಗಿದೆಯಾ?
This is ಇಲ್ಲ, ಆಗಿಲ್ಲ, ಇನ್ನೊಂದು ಸ್ವಲ್ಪ ಆಗಬೇಕು.
ಹಾಂ, ಅನ್ಕೋ.
ಇದು ಗಾಜಿಂದು ಆಗತ್ತೆ, ಇದಿಲ್ಲ ಹಣ್ಣಾಗಿಲ್ಲ, ಅದು ಗ್ಲಾಸ್ ಥರ ಬರುತ್ತೆ, ವೈಟ್ ಆಗ್ತದೆ, ಅಷ್ಟು ಗ್ಲಾಸ್ ಥರ ಆಗುತ್ತೆ ಇದು.
ಓಕೆ, ಗ್ಲಾಸ್ ಥರ ವೈಟಿಗೆ. ಹಾಂ ಹಾಂ.
ಬೀಜ ಕಾಣಿಸುತ್ತೆ ಆಚೆ ಕಡೆಗೆ, ಆವಾಗ ಹಣ್ಣಾಗಿದೆ ಅಂತ. ನೇರಳೆ ಹಣ್ಣು ಸರ್ ಇದು. ಇದು ಒಂದು ವಿದೇಶಿ ತಳಿ.
ಓ, ಇದು ಇಷ್ಟೇ ಉದ್ದ ಬೆಳೆಯುತ್ತೆ.
ಇಷ್ಟೇ, 2-3 ವರ್ಷದಿಂದ ಬರ್ತಾನೆ ಇದೆ ಅದು. ಇಷ್ಟುದ್ದ ಇದ್ದಾಗಲೇ ಬರ್ತಾ ಇತ್ತು.
ಸೊ ನೀವು ಪಕ್ಕಾ ಫಾರ್ಮರ್ ಸರ್ ನೀವು. ಬಟ್ ಈ ಥರ ಒಂದು ಟೆಕ್ನಾಲಜಿನ ಬಳಸ್ಕೊಂಡು.
ಇದು ಬಿಳಿ ನೇರಳೆ ಸುಮಾರು ಜನಕ್ಕೆ ತೋರಿಸಿರಲ್ಲ, ನೋಡಿ ತೋರಿಸಿ ಸರ್ ಇದನ್ನ.
ಹಾಂ, ಜಾಸ್ತಿ.
this is the fruits.
ಹ್ಞೂ
ತುಂಬ ಜನಕ್ಕೆ, ಬಹಳ ಜನಕ್ಕೆ ಕಮ್ಮಿ ಗೊತ್ತಿರೋದು. ಸುಮಾರಕ್ಕೆ ಅಷ್ಟೊಂದು ಪ್ರಚಲಿತವಾಗಿಲ್ಲ. ಹಣ್ಣು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರ್ತದೆ ಬಿಳಿ ನೇರಳೆ ಇದು.
ಹಾಂ ಹಾಂ. ಓಕೆ, ಈಗ ಹಣ್ಣಾಗಿಲ್ಲ ಇದು.
ಬಟ್ ಹಣ್ಣಾದಾಗ ಮಾತ್ರ ಒಳ್ಳೆ ಟೇಸ್ಟು ಸರ್, ಒಳ್ಳೆ ಸಿಹಿ, ಒಳ್ಳೆ ಸಿಹಿ.
ಈಗ ಹಣ್ಣಾಗಿದು.
ಎಂತಹ ಸಿಹಿ ಇರುತ್ತೆ ಅಂದರೆ ಅದು ತಿಂದಾಗಲೇ ಗೊತ್ತಾಗೋದು.
ಹ್ಞೂ
ಬರಬೇಕು, ಇನ್ನೊಂದು ತಿಂಗಳು ಬೇಕದು ಹಣ್ಣಾಗಲಿಕ್ಕೆ. ಒಂದು ತಿಂಗಳಿಗೆ ಹಣ್ಣಾಗ್ತದೆ.
ಹ್ಞೂ.
ಇದು ಕಾಲಾಪತ್ತಿ ಅಂತ ಒಂದು ಸಪೋಟ.
ಸಪೋರ್ಟ್.
ಹಾಂ, ಉದ್ದುದ್ದಕ್ಕೆ ಬರುತ್ತೆ, ಬಹಳ ಸ್ವೀಟಾಗಿ.
ಓ, ಇದು ಒಂಥರ ಉದ್ದದಕ್ಕಿದೆ ಇದು.
ಹೌದು ಸರ್, ಉದ್ದುದ್ದಕ್ಕಿದೆ, ಸಿಹಿಯಾಗಿರುತ್ತೆ ಹಣ್ಣಾದಾಗ.
ಹ್ಞೂ.
ಅದು
ಇಷ್ಟು ಚಿಕ್ಕ ಚಿಕ್ಕ ಮರದಲ್ಲೆಲ್ಲ ಬಿಟ್ಟಿದೆಯಲ್ಲ.
ಹೌದು ಸರ್, ಇದು ಚಿಕ್ಕ ಮರದಲ್ಲೇ ಬಿಡುತ್ತೆ ಸರ್ ಇದು.
ಹ್ಞೂ.
ಇದು ಎಲ್ಲ ಇದು ಮಾಡಿರೋದಲ್ವಾ, ಎಂಥದ್ದು ಗೂಟಿ ಕಟ್ಟಿರೋದು, ಕಸಿ ಮಾಡಿರೋದು.
ಸಸಿ
ನೋಡಿ, ಇದು ರುದ್ರಾಕ್ಷಿ.
ಆಯ್ತಾ?
ಸೊ ಕೆಲವು ಹಣ್ಣು ಬಿಡೋ ಸ್ಟೇಜಿಗೆ ಬಂದಿದೆ.
ಓಕೆ, ಇದ್ರ ಬಗ್ಗೆ ಸಪ್ರೇಟಾಗಿ ಒಂದು ಕೊಡಿ ಸರ್, ಕಟ್ ಮಾಡು.
ಸೊ ಇದು ಡ್ರ್ಯಾಗನ್ ಫ್ರೂಟ್. ಇದು ಕೆಂಪು, ಅದೇ ಪಿಂಕ್ ಡ್ರ್ಯಾಗನ್ ಫ್ರೂಟ್ ಇದೆ ಬರುತ್ತೆ ಹಣ್ಣು ಫ್ರೂಟ್. ಇದು ಅಷ್ಟೇ, ಪೂರ್ತಿ ಟ್ರಂಕ್ನಲ್ಲಿ ಪೂರ್ತಿ ಇದನ್ನ ನಾವು ಏನು ಹೇಳ್ಬೋದು, ಮರದ ಇದು ಒಂದು ದ್ರಾಕ್ಷಿ ಅಂತ ಹೇಳ್ಬೋದು ಸರ್.
ಓ, ಮರ ದ್ರಾಕ್ಷಿ
ಮರದ ದ್ರಾಕ್ಷಿ, ಮರದಲ್ಲಿ ರಂಬೆ ಕೊಂಬೆನಲ್ಲೆಲ್ಲ ಅದೇ ಇರುತ್ತೆ ಸರ್ ದ್ರಾಕ್ಷಿ ಗಿಡ.
ಕೊಂಬೆಲ್ಲ ಅದೇ ಬಿಟ್ಟಿರುತ್ತೆ ಮರದಲ್ಲೆಲ್ಲ.
ಸೊ ಇದೊಂಥರ ಬಿದ್ರು ಇದೊಂದು ವೆರೈಟಿ, ಮುಳ್ಳಿಲ್ಲ, ಉದ್ದಕ್ಕೆ ಹೋಗುತ್ತೆ.
ಹೌದು, ಕರೆಕ್ಟ್, ಮುಳ್ಳಿಲ್ಲ ಸರ್.
ಒಂದು ವರ್ಷಕ್ಕೆ ನಿಮಗೆ ಒಂದು 70 ಅಡಿ ಎತ್ತರಕ್ಕೆ ಹೋಗುತ್ತೆ ಇದು, 70 ಫೀಟ್.
ಓ, ಇದಾ?
ಹಾಂ, 70 ಅಡಿ ಹೋಗುತ್ತೆ ಇದು.
ಬಂಬು ಅಷ್ಟೇ ಚೆನ್ನಾಗಿರುತ್ತೆ ಸರ್.
ಹೌದು ಸರ್, ಚೆನ್ನಾಗಿರುತ್ತೆ, ಗಟ್ಟಿ ಇರುತ್ತೆ, ಗಳು ಬೆತ್ತ ಮಾಡ್ತೀವಲ್ಲ.
ಹ್ಞೂ ಹೌದು, ನೋಡಿ ಎಷ್ಟು ಇಲ್ಲಿ ನೋಡಿ ಸರ್, ಎಷ್ಟು ಕಟ್ಟಿಗಿದೆ.
ಹೌದು ಸರ್, ಅಷ್ಟೇ ಇದೆ, ಅಷ್ಟೇ ಗಟ್ಟಿ ಇರುತ್ತೆ ಅದು, ತುಂಬ ಚೆನ್ನಾಗೂ ಇರುತ್ತೆ ನೋಡಲಿಕ್ಕೆ.
ಇದು ಕೂಡ ವಿದೇಶಿದ?
ಅದು ವಿದೇಶದಲ್ಲ, ನಮ್ಮ ದೇಶದ್ದೇನೆ, ಆ ಕಡೆದು, ನಾರ್ತ್ ಈಸ್ಟ್ ಕಡೆದು. ಸೊ ಇದು ನೋಡಿ ಸರ್, ಇದು ಆಲ್ ಸೀಸನ್ ಮ್ಯಾಂಗೋ ಅಂತ.
ಓಕೆ.
ಅಂದರೆ 3 ಸರಿ 4 ಸರಿ ಹಣ್ಣು ಕಾಯಿ ಬಿಡುತ್ತೆ ಸರ್ ಇದರಲ್ಲಿ.
ಹಾಂ.
3-4 ಟೈಮ್ಸ್ ನಾವು will get the. So ಇದು ಒಂದು ವಿದೇಶಿ ತಳಿ.
ಹ್ಞೂ. ಮ್ಯಾಂಗೋಗಳಲ್ಲೇ ಸುಮಾರು ಇದೆಯಲ್ಲ ಸರ್.
ಹೌದು, ಇದೊಂದು ವಿದೇಶಿ ತಳಿ ಇದೆ ನೋಡಿ, ಎಷ್ಟು ಪತ್ರೆ ಬರುತ್ತೆ.
ಒಂದು
ಹೌದು, ಇದು ಅಷ್ಟೇ ಸರ್, 3-4 ಸರಿ ಹಣ್ಣು ಬಿಡುತ್ತೆ, ಕಾಯಿ ಬಿಡುತ್ತೆ, ಚೆನ್ನಾಗಿರುತ್ತೆ ನೋಡಿ ಇದು.
ಹೌದು ಹೌದು, ಇನ್ನೇನು ಮಾರ್ಚ್ಗೆಲ್ಲ ಬಿಡುತ್ತೆ ಅನ್ಸುತ್ತೆ ಸರ್ ಇದು.
ಹೌದು ಸರ್, ಬರುತ್ತೆ ಸರ್. ನೋಡಿ ಹೇಗಿದೆ ಅದು. 4-5 ಬಿಡುತ್ತೆ ಸರ್ ಒಂದು ಗೊಂಚಲಲ್ಲಿ, ಗೊಂಚಲು ಗೊಂಚಲು ಬರ್ತಾ ಇದ್ದಾರೆ. ಇದು ಅಷ್ಟೇ, ಬಹಳ ಸ್ವೀಟಾಗಿರುತ್ತೆ ಹಣ್ಣು.
ಹ್ಞೂ ಹ್ಞೂ
ನಮ್ಮ ಈ ಹಣ್ಣು ಮಾತ್ರ ಭಾಳ ಸ್ವೀಟಾಗಿರುತ್ತೆ.
ಕೆಂಪು ಕಲರ್ ಇರುತ್ತೆ ಅನ್ಸುತ್ತೆ ಅದು.
ಹಾಂ, ಕೆಂಪು ಕಲರ್ ಇರುತ್ತೆ, ಹಣ್ಣು ತುಂಬ ಸ್ವೀಟಾಗಿರುತ್ತೆ.
ಇದು ಸರ್, ಇದು
ಅದು ಅಷ್ಟೇ
ನಿಂಬೆ,
ನಿಂಬೆ ಹಣ್ಣು, ನಮ್ಮ ಅಮೇರಿಕಾದ ನಿಂಬೆ ಅದು. ಹಾಂ, ತಗೊಳ್ಳಿ ಅದು.
ಅಮೇರಿಕ ನಿಂಬೆ ನಾವು.
ಹಾಂ ಹಾಂ ಹಾಂ, ಇಲ್ಲಿ ನೀರು ಬರ್ತಾ ಇಲ್ಲ, ನೋಡಿಸ್ಬೇಕು. ಓಕೆ, ನಾವು ಬಂದಿದ್ದು ಅನುಕೂಲ ಆಯಿತು.
ಅಯ್ಯೋ ಸಿಕ್ಕಾಪಟ್ಟೆ ಹುಳಿ ಸರ್.
ಏ ಸಿಹಿಗಾಗಿದೆ ಸರ್, ನಾನು ನಿಮ್ಗೆ ಕೊಡೋದೇ ಸಿಹಿಯಾಗಿರುತ್ತೆ ಸರ್. ಯಾಕೆ we are so much worried?
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಸ್ವೀಟಾಗಿದೆ ತಿನ್ನಿ, ಏನು ಪ್ರಾಬ್ಲಮ್ ಇಲ್ಲ.
ಹೌದಾ?
ಹಾಂ, ತಗೊಳ್ಳಿ, ಸ್ವೀಟಾಗಿದೆ, ವೆರಿ ಸ್ವೀಟ್. ಹೇಳಿ ಸರ್. ಹುಳಿ ಇಲ್ಲ ಸರ್, ತಿನ್ನಿ ಸರ್.
ಇದು ಹುಳಿ ಬರುತ್ತಲ್ಲ ಸರ್, ಇದು ಒಂಥರ.
ತಿನ್ನೋಡಪ್ಪ ನೀನು, ತಿನ್ನೋಡೋದಾರೆ ಹುಳಿ ಇಲ್ಲ, ತಿನ್ನಿ.
ಚೆನ್ನಾಗಿದೆ. ಹಾಂ, ಹುಳಿ ಇಲ್ಲ ಇದು.
ಅದು ಬೇಡ, ಸಣ್ಣದು ಅದು ಎಳಸು. ಅಲ್ಲಿ ತಗೊಳ್ಳಿ, ಇಲ್ಲಿ ತಗೊಳ್ಳಿ, ಅಲ್ಲಿ ತಗೊಳ್ಳಿ, ಅಲ್ಲಿ ತಗೊಳ್ಳಿ, ತಗೊಳ್ಳಿ, ತಗೊಳ್ಳಿ.
ಹಾಂ,
ಅದು ಹುಳಿ ಸ್ವೀಟು, ಅದು ತಗೊಳ್ಳಿ, ಅದು ಚೆನ್ನಾಗಿದೆ ಅದು.
ಎಸ್ ನೋಡಿ, ಇದು ನೋಡಿದ್ರೆ ಸಾಕು ಹುಳಿ ಅಂತ ಮುಖ ಮುರಿತಾರಲ್ಲ, ಸ್ವೀಟ್ ಆಗಿದೆ ಇದು. ಜಮೀನಲ್ಲಿ ಬೆಳೆದಿದೆ.
ನಮ್ಮಲ್ಲಿ ಒಂದು 45ರಿಂದ 54 ವೆರೈಟಿ ಆಫ್ ವಿದೇಶಿ ಹಣ್ಣುಗಳು ಬರ್ತಾಯಿದೆ, ನಾವು ಬೆಳೀತಾ ಇದ್ದೀವಿ. ಜೊತೆಗೆ ದೇಶಿ ಹಣ್ಣುಗಳು ಇದೆ, ಕೆಲವು ಸ್ಪೈಸ್ಗಳಿವೆ, ಕೆಲವು ಈ ಔಷಧಿಗಳನ್ನು ಉಪಯೋಗಿಸೋಂಥ ಗಿಡಗಳಿವೆ. ಹೀಗೆ ನಮ್ಮ ತೋಟದಲ್ಲಿ ಹೀಗೆ 4 ಎಕರೆ ತೋಟದಲ್ಲಿ ನಾವು ಇದನ್ನೆಲ್ಲ ಬೆಳೀತಾ ಇದ್ದೀವಿ.
ಜನಗಳಿಗೆ ಏನಾದರೂ ಹೇಳ್ತೀರಾ?
ಜನಗಳಿಗೆ ಸಾವಯವದಲ್ಲಿ ಬೆಳೀತಾ ಇದ್ದೀವಿ, ಕೆಮಿಕಲ್ ಫ್ರೀ, ಪೆಸ್ಟಿಸೈಡ್ಸ್ ಫ್ರೀ. ನೀವು ಈ ಥರ ಬೆಳೀಲಿಕ್ಕೆ ಟ್ರೈ ಮಾಡಿ, ನಿಮಗೂ ದೇವರು ಒಳ್ಳೆ ಬುದ್ಧಿ ಕೊಡಲಿ. ನಾವು ಇವತ್ತು ರೈತರಾಗಿ ಎಲ್ಲರಿಗೂ ವಿಷ ತಿನ್ನಿಸ್ತಾ ಇದ್ದೀವಿ, ಅದು ಸ್ವಲ್ಪ ಕಮ್ಮಿ ಆಗಲಿ.
ಯಾರಾದರೂ ರೈತರು ಬಂದು ನನಗೆ ಈ ಥರ ಬೆಳೆಯೋದು ನನ್ಗೆ ಕೂಡ ಆಸೆ ಇದೆ ಅಂತ ಬಂದರೆ ಏನು ಹೇಳ್ತೀರಿ?
ಬಂದರೆ ನಾವು ಅವ್ರಿಗೆ ಏನು ಬೇಕು ಇನ್ಫಾರ್ಮೇಷನ್ ಕೊಡ್ತೇವೆ ಸರ್.
ಹಾಂ,
ಸೊ ಆ ಎಲ್ಲ ಇನ್ಫಾರ್ಮೇಷನು ನಾವು ಕೊಡ್ತೇವೆ. ಅದಕ್ಕೋಸ್ಕರನೇ ಒಂದು ಸ್ಕೂಲ್ ಮಾಡ್ತಾಯಿದ್ದೀವಿ.
ಓಕೆ.
ಸೊ ಆ ಸ್ಕೂಲ್ನಲ್ಲಿ ಬಂದು ಒಂದು ದಿನ ಟ್ರೈನಿಂಗ್ ತೊಗೊಂಡು ಹೋಗ್ಬೋದು.
ಹೌದಾ? ಸ್ಕೂಲ್ ಮಾಡ್ತಾ ಇದ್ದೀರಾ?
ಹೌದು ಸರ್, ಹೌದು ಸರ್.
ಹಾಗಾದ್ರೆ ಅದನ್ನ ನೋಡೋಣ ಸರ್ ಹಾಗಾದ್ರೆ.
ಆಯಿತು, ಬನ್ನಿ sir, you are most welcome.
ಹಾಂ.
ಇದು wrightnews.